ಒಂದು ದೃಶ್ಯ ಹಾಗೂ ಛಾಯಾಚಿತ್ರ 1000 ಪದಗಳಿಗೆ ಸಮ ಹಾಗೂ ಅದರದ್ದೇ ಆದ ಮೌಲ್ಯವನ್ನ ಹೊಂದಿರುತ್ತದೆ ಎಂದು ಕಾರ್ಯನಿರತ ಪತ್ರಕರ್ತರ ಸಂಘದ ಜಿಲ್ಲಾ ಘಟಕದ ಅಧ್ಯಕ್ಷ ಕೆಎಚ್ ವೇಣುಕುಮಾರ್ ತಿಳಿಸಿದ್ದಾರೆ. ನಗರದ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಸಂಘದ ಸಭಾಂಗಣದಲ್ಲಿ ವಿಶ್ವ ಛಾಯಾಗ್ರಾಹಕರ ದಿನಾಚರಣೆ ಅಂಗವಾಗಿ ಮುದ್ರಣ ಹಾಗೂ ದೃಶ್ಯ ಮಾಧ್ಯಮದ ಛಾಯಾಗ್ರಾಹಕರಿಗೆ ಹಮ್ಮಿಕೊಂಡಿದ್ದ ಸನ್ಮಾನ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಸಂಘದ ಆಶ್ರಯದಲ್ಲಿ ಎರಡನೇ ಬಾರಿಗೆ ವಿಶ್ವ ಛಾಯಾಗ್ರಾಹಕರ ದಿನಾಚರಣೆಯನ್ನ ಹಮ್ಮಿಕೊಳ್ಳಲಾಗಿದೆ. ಕಳೆದ ಬಾರಿಯಂತೆ ಈ ಬಾರಿಯೂ ಛಾಯಾಗ್ರಹಣ ಕ್ಷೇತ್ರದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಛಾಯಾಗ್ರಾಹಕರಿಗೆ ಸನ್ಮಾನವನ್ನ ಮಾಡಲಾಗಿದೆ ಎಂದರು. ಕಾರ್ಯಕ್ರಮದಲ್ಲಿ ವಿವಿಸಿ ಕ್ಯಾಮರಾಮ್ಯಾನ್ ಸುಧೀರ್, ಸುವರ್ಣ ಟಿವಿ ಛಾಯಾಗ್ರಾಹಕರಾದ Sharath, TV Mahesh, Public TV Nagaraj, News First Praveen, TV5 Kishore, VVC Sudhir, Amogha Chandan, HCN Naveen, Madhu ಅವರನ್ನ ಸನ್ಮಾನಿಸಿ ಗೌರವಿಸಲಾಯಿತು.
ಆ ಸಂದರ್ಭದಲ್ಲಿ ನಮ್ಮ ಈ ವಿಶ್ವ ಛಾಯಾಗ್ರಾಹಕರ ದಿನಾಚರಣೆ ಮಾಡೋಣ ಅಂತ ಹೇಳಿ ನಮ್ಮ TV9 ವರದಿಗಾರರಾದ ಮಂಜು ಮತ್ತು ನಮ್ಮ ಸುವರ್ಣ ಹರೀಶು, ನಮ್ಮ TV5 Prakash ಮತ್ತು ನಮ್ಮ ಪ್ರಧಾನ ಕಾರ್ಯದರ್ಶಿ ಶಶಿಧರ್ ಅವರುಗಳ ಒಂದು ಆಲೋಚನೆಯ ಪ್ರಮುಖ ಕಾರಣದಿಂದ ವಿಶ್ವ ಛಾಯಾಗ್ರಾಹಕರ ದಿನಾಚರಣೆಯನ್ನು ಕಳೆದ ವರ್ಷ ಆಚರಣೆ ಮಾಡಲಾಗಿತ್ತು. ಈ ವರ್ಷ ಕಳೆದ ವರ್ಷದ ಆಚರಣೆ ಆಗಿದ್ದು ನೇರವಾಗಿ ಫೇಸ್ಬುಕ್ಕಲ್ಲಿ ಬರುತ್ತಲ್ಲ, ಹಾಗಾಗಿ ಅದು ನಮ್ಗೆ ನನಗೂ ಆವಾಗಲೇ ಜ್ಞಾಪಕ ಆಗಿದ್ದು. ಸರಿ, ಆಗ ಇಲ್ಲ ನಾವು ಎರಡನೇ ಬಾರಿ ವರ್ಷವೂ ಮಾಡೋಣ ಅಂತ ಹೇಳಿ ಎರಡನೇ ವರ್ಷ ಕೂಡ ಈ ಛಾಯಾಗ್ರಾಹಕರ ದಿನಾಚರಣೆಯನ್ನು ಭಾಳ ಅರ್ಥಪೂರ್ಣವಾಗಿ ಆಚರಣೆ ಮಾಡಿದ್ದೀವಿ ಅಂತ ನಾನಾದರೂ ಭಾವಿಸ್ತೇನೆ. ಪ್ರಮುಖವಾಗಿ ಒಂದು ಛಾಯಾಗ್ರಾಹಕರು ನಾನು ಹೆಚ್ಚು ಮಾತಾಡೋದಿಲ್ಲ. ಒಂದು 100 ಪದಗಳು ಹೇಳುವ ಅರ್ಥವನ್ನು, 100 ಪದಗಳು ಸೃಷ್ಟಿಸುವ ಒಂದು ಚಿತ್ರಣ ಇದನ್ನು ಒಂದು ಚಿತ್ರ ಹೇಳುತ್ತೆ. ಆ ಚಿತ್ರಕ್ಕೆ ಅಷ್ಟು ಮೌಲ್ಯ ಇದೆ. ಒಂದು ಇಡೀ ಸುದ್ದಿಯನ್ನು ನಾವು ಓದಿ ತಿಳ್ಕೊಬೇಕಾಗಿಲ್ಲ, ಒಂದು ಚಿತ್ರವನ್ನು ನೋಡಿದರೆ ಸಾಕು, ಇಡೀ ಸುದ್ದಿಯ ಸಾರಾಂಶ ಅರ್ಥ ಆಗ್ತದೆ. ಹಾಗಾಗಿ ಛಾಯಾಚಿತ್ರಕ್ಕೆ ಇರ್ತಕ್ಕಂಥ ಮೌಲ್ಯ, ವಿಷಲ್ ವಿಡಿಯೋಗಳಿಗೆ ಇರ್ತಕ್ಕಂಥ ಮೌಲ್ಯ ನಮ್ಮ ಎಲ್ಲರಿಗೂ ಅರ್ಥ ಆಗ್ತಕ್ಕಂಥದ್ದು.
ಕಾರ್ಯಕ್ರಮದಲ್ಲಿ ಹಿರಿಯ ಛಾಯಾಗ್ರಾಹಕ ಅತಿಕು ರೆಹಮಾನ್, ದಿ ಹಿಂದೂ ಪತ್ರಿಕೆಯ ಹಿರಿಯ ಛಾಯಾಗ್ರಾಹಕ ಪ್ರಕಾಶ್, DD1 ಛಾಯಾಗ್ರಾಹಕರಾದ ಜ್ಞಾನೇಶ್, ಉಪಾಧ್ಯಕ್ಷ ಹರೀಶ್, ಹಿರಿಯ ಸಂಪಾದಕಿ ಲೀಲಾವತಿ, ಕೆಆರ್ ಮಂಜುನಾಥ್, ಸಂಘದ ಉಪಾಧ್ಯಕ್ಷ HD Mohan Kumar, Balugopal ಸೇರಿದಂತೆ ಸಂಘದ ಪದಾಧಿಕಾರಿಗಳು, ಕಾರ್ಯಕಾರಿ ಸಮಿತಿ ಸದಸ್ಯರು, ಹಿರಿಯ ಕಿರಿಯ ಪತ್ರಕರ್ತರು ಹಾಜರಿದ್ದರು.